ತಾಯಿಗಿಂತ ದೇವರು ಭೂಮಿಯಲ್ಲಿ ಎಲ್ಲಿದೆ, ಅವಳ ಲಾಲಿ ಕೇಳದೆ ಬದುಕೆಲ್ಲಿದೆ.
ಈ kangaroo ಚಿತ್ರ ಬಂದು ಸಾಮಾಜಿಕ ಕಳಕಳಿ ಇರುವಂಥ ಒಂದು ಚಿತ್ರ. ಹೆಣ್ಮಕ್ಳ ಭ್ರೂಣ ಹತ್ಯೆ ನಿಲ್ಲಿಸಬೇಕು ಅನ್ನೋ ಏನು ಮಾಡ್ತಾ ಇರೋದು ನಿಲ್ಲಿಸಬೇಕು ಅಂತ ಒಂದು ಸಂದೇಶ ಸಾರುವಂಥ ಚಿತ್ರ. ಬರೀ ಮಾಸ್ ಹೀರೋಗಳೇ ಮತ್ತು ಇವ್ರು ಮಾಡುವಂಥ ಚಲನಚಿತ್ರಗಳನ್ನೇ ನೋಡುವಂಥದ್ದೇನಲ್ಲ. ಯಾಕಂದರೆ ಈ ಚಿತ್ರ ಬಂದು ಇಡೀ ನಮ್ಮ ಸಮಾಜದಲ್ಲಿ ಈಗ ಪ್ರಸ್ತುತವಾಗಿ ಮಂಡ್ಯ ಈ ಕಡೆ ನಡೆಯುತ್ತಿರುವಂಥ ಒಂದು ಸುದ್ದಿಯನ್ನು ಇಟ್ಕೊಂಡು ಈ ಚಿತ್ರವನ್ನು ಮಾಡಿದ್ದಾರೆ. ಬಟ್ ಈ ಚಿತ್ರ ಖಂಡಿತ ಹೇಳ್ತಾ ಇದ್ದೀನಿ, ಎಲ್ಲ ಹೆಣ್ಮಕ್ಳಿಗೂ ಆಗಲಿ ಮತ್ತು ಸಾರ್ವಜನಿಕರು ಬಂದು ನೋಡಲೇಬೇಕಾದಂಥ ಚಿತ್ರ, ಸಮಾಜಕ್ಕೆ ಸಂದೇಶ ಸಾರುವಂಥ ಚಿತ್ರ ಇದಾಗಿದೆ. ಈ ಚಿತ್ರಕ್ಕೆ ನಾನು ನನ್ನ ವೈಯಕ್ತಿಕವಾಗಿಯೂ ಸಹ ಹಾರೈಸ್ತೀನಿ. ಇದಕ್ಕೊಂದು ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಿಗಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ ಕೂಡ. ಈ ಚಿತ್ರ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸ್ತೀನಿ.
ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಫಿಲಮ್ ನೋಡಬೇಕು. ಹೆಣ್ಮಕ್ಳಿಗೆ ಇದು ಸಂದೇಶ ಕೊಡೋ ಒಂದು ಸಿನಿಮಾ ಆಗಿದೆ. ಎಲ್ಲರೂ ಬಂದು ಚಿತ್ರ ನೋಡಿ. ಆಲ್ the best, ಚೆನ್ನಾಗಿದೆ.
ಸೂಪರ್ ಆಗಿದೆ. ಹೆಣ್ಮಕ್ಳೆಲ್ಲ ಬಂದು ನೋಡೋವಂಥ ಸಿನಿಮಾ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಬೇಕು.
ಸಿನಿಮಾ ತುಂಬ ಚೆನ್ನಾಗಿದೆ. ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಆಮೇಲೆ ಫ್ಯಾಮಿಲಿ ಫುಲ್ಲು ಕುತ್ಕೊಂಡು ನೋಡೋ ಆ ಥರ ಸಿನಿಮಾ.
ಫಿಲಮ್ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿದಂಥ ಫಿಲಮ್ ಇದು. ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಬಂದು ಮನೆ ಮಂದಿಯೆಲ್ಲ ಕೂತು ನೋಡೋ ಅಂಥ ಫಿಲಮ್ಮು. ಎಲ್ಲರೂ ಬಂದು ನೋಡಿ ದಯವಿಟ್ಟು.
ದಿನ ಏನು ಈ kangaroo ಫಿಲಮ್ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಸ್ಟಾರ್ಟಿಂಗ್ ಬಂದಾಗ ನಮಗೆ ಈ ಫಿಲಮ್ ಏನು ಅಂತ ಗೊತ್ತಿರಲಿಲ್ಲ, ಇದ್ರ ಅನುಭವ ಏನು, ಇದು ಯಾವ ಥರ ಇದೆ ಫಿಲಮು, RR movie ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಬಂದು ನೋಡಿದಾಗ ಗೊತ್ತಾಯಿತು ಇದು ಏನಿದೆ ಈ ಫಿಲಮ್ ಒಳಗಡೆ, ಯಾರ್ಯಾರು ನೋಡಬಹುದು ಈ ಫಿಲಮ್ನ, ಎಂಥ ವಯಸ್ಸಿನವ್ರು ನೋಡ್ಬೋದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಂಡ್ವಿ. ಏನಂದ್ರೆ ಒಂದು ಹೆಣ್ಣು ಭ್ರೂಣ ಹತ್ಯೆ ಭ್ರೂಣ ಹತ್ಯೆ ಅನ್ನೋದಲ್ಲ, ಹೆಣ್ಣು ಅಂತ ಗಂಡು ಅಂತ ಏನು ಮಾಡಿಲ್ಲ ಇಲ್ಲಿ. ಅಂದರೆ ಏನು ಭ್ರೂಣ ಹತ್ಯೆ ಮಾಡಬಾರ್ದು, ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ ಎರಡು ಒಂದೇ ಸಮ ನೋಡಬೇಕು. ಒಂದು ಹೆಣ್ಮಕ್ಳು ಎಷ್ಟು ಗಂಡು ಮಕ್ಳಿಗಿನ ಏನು ಕಡಿಮೆ ಏನಿಲ್ಲ, ಎಲ್ಲ ಈ ತಂದೆ ತಾಯಿನ ಸಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸದಿಂದ ಹಿಡಿದು ಎಲ್ಲ ಪ್ರತಿಯೊಂದು ನಾವೇನೇನು ಇದರಲ್ಲಿದ್ದೀವಿ, ಏನಂತಾರದು ವರ್ಕ್ ಅಂತಲ್ಲ, ಸೊಸೈಟಿ ಎಲ್ಲ ರಂಗದಲ್ಲೂ ಕೂಡ ಹೆಣ್ಮಗು ಗಂಡ್ಮಗು ಅನ್ನೋದೇನು ಭೇದ ಭಾವ ಮಾಡಿಲ್ಲ, ಎಲ್ಲರೂ ಒಂದೇ. ಹೆಣ್ಣು ಆಗಲಿ ಗಂಡು ಆಗಲಿ ಎಲ್ಲ ಅವ್ರಿಗೆ ಸರಿಸಮಾನವಾಗಿ ಈಗ ಟ್ರೈನ್ ಓಡಿಸ್ತಾರೆ, ಫ್ಲೈಟ್ ಓಡಿಸ್ತಾರೆ, ಪ್ರತಿಯೊಂದು ಬಿಸ್ನೆಸ್ಸಲ್ಲಿ ಅವ್ರಿಗೆ ಸಪೋರ್ಟ್ ಅಂದರೆ ಪೈಪೋಟಿ ಮಾಡೋ ಥರ ಹೆಣ್ಮಕ್ಳು ಬೆಳೀತಾ ಇದ್ದಾರೆ. ಹಾಗಾಗಿ ಏನು ಹೆಣ್ಮಗುನ ಹತ್ಯೆ ಮಾಡೋಕ್ಕೆ ಹೋಗ್ಬಾರ್ದು. ಅವ್ರು ಹೇಳ್ದಾಗೇ ಭ್ರೂಣ ಹತ್ಯೆನ ಕಂಡುಹಿಡಿಯೋದು ಮಹಾಪಾಪ. ಅದು ಯಾವುದಾದ್ರೂ ಆಗಿರಲಿ. ಈಗ ಅವ್ರು ಹೇಳ್ದಂಗೆ ಬೆಳೆ ಬೆಳಿತೀವಿ ಅಂತಂದರೆ ಅದು ಮುಂದೆ ಕೊಡಲ್ಲ, ಮಳೆ ಬರಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನ ನಾಶ ಮಾಡೋಕ್ಕಾಗುತ್ತಾ? ಆಗಲ್ಲ. ಅದು ಕಡಿಮೆ ಬರಲಿ ಅಥವಾ ಹೆಚ್ಚಾಗಿ ನಮಗೆ ಫಸಲು ಸಿಗಲಿ, ಅದನ್ನು ಏನು ಮಾಡ್ತೀವಿ ನಾವು, ಅದು ಕೊನೆವರೆಗೂ ರೈತ ಹೆಂಗೆ ಅದನ್ನು ಕಾಪಾಡಿ ಇದನ್ನು ಮಾಡ್ತಾನೋ ಸೇಮ್ ಅದೇ ಥರ ಹೆಣ್ಣು ಭ್ರೂಣ ಹತ್ಯೆನ ನಿಲ್ಲಿಸಬೇಕು ಅಂತ ಈ ಫಿಲಮ್ ಮೂಲಕ ಹೇಳಿದ್ದಾರೆ ನಮಗೆ. ಅದನ್ನು ನಾವು ಎಲ್ಲರಿಗೂ ಹೇಳ್ತೀವಿ, ಪ್ರತಿಯೊಬ್ಬರು ಬಂದು ಈ ಫಿಲಮ್ನ ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಫಿಲಮಲ್ಲಿ ತುಂಬ ಒಳ್ಳೆ ನ್ಯೂಸ್ ಇದೆ ನಮಗೆ, ಅದನ್ನು ನೀವು ಪ್ರತಿಯೊಬ್ಬರಿಗೂ ನೋಡಿರೋರು ಯಾರ್ಯಾರು ನೋಡಿದ್ದೀರಿ ಎಲ್ಲರೂ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ದಿನ ನಾವು kangaroo ಫಿಲಮ್ ನೋಡೋಕೆ ಅಂತ ಬಂದಿದ್ವಿ. ಬಟ್ ಇದ್ರ ಕಾನ್ಸೆಪ್ಟ್ ಏನು ಅಂತ ಮೊದಲೇ ಗೊತ್ತಿರಲಿಲ್ಲ. kangaroo ಅಂತ ಏನಿರ್ಬೋದು ಅಂತ ಅನ್ಕೊಂಡ್ವಿ. ಬಟ್ ಫಿಲಮ್ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಯ್ತು, ಓ ಮೋಸ್ಟ್ಲಿ ಇದು RR film. ಒಂಥರ ಖುಷಿ ಇತ್ತು, ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ನೋಡಿದ್ವಿ, RR film ಒಂಥರ ಚೆನ್ನಾಗಿರುತ್ತೆ ಅಂತ. ಬಟ್ ಆಮೇಲೆ ಆಮೇಲೆ ಗೊತ್ತಾಯಿತು ಇದ್ರ ಕಾನ್ಸೆಪ್ಟ್ ಏನು ಅಂತ.
ಭ್ರೂಣ ಹತ್ಯೆದು ಅದು ಮಗು ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ಕಾರಣಕ್ಕೂ ಭ್ರೂಣ ಹತ್ಯೆ ಮಾಡಬಾರ್ದು. ಮೊದಲನೇದಾಗಿ ಅವ್ರಿಗೆ ಗರ್ಭ ಧರ್ಸೋಕೆ ಇಷ್ಟ ಇಲ್ಲ ಅಂದರೆ ಅವ್ರು ಮೊದಲೇ ಪ್ರೀ ಪ್ಲ್ಯಾನ್ ಮಾಡ್ಕೋಬೋದಿತ್ತು. ಅಲ್ಲಿದ್ದವರೆಲ್ಲರೂ ಅವ್ರು ಏನೋ ಕಾನ್ಸೆಪ್ಟಲ್ಲಿ ಲಿವಿಂಗ್ ಟುಗೆದರ್ನಲ್ಲಿ ಅವರು ಪ್ರೆಗ್ನೆಂಟ್ ಆಗಿರ್ತಾರೆ, ಹಂಗಿದ್ದಾಗ ಅವ್ರು ಮೊದಲೇ ಪ್ಲ್ಯಾನ್ ಮಾಡ್ಬೋದಿತ್ತು. ಅದಾದಮೇಲೆ ಅಟ್ಲೀಸ್ಟ್ ಆಗಿದೆ ಅನ್ನೋದೇನೋ ಕಾನ್ಸೆಪ್ಟಲ್ಲಿ ಇಬ್ಬರು ಕೂತಿ ಕೌನ್ಸಿಲಿಂಗ್ ಮಾಡಿಸ್ಕೊಂಡು ಆರಾಮಾಗಿ ಆ ಮಗುನೂ ಉಳಿಸ್ಕೋಬೋದಿತ್ತು. ಅವಳು ಪಾಪ ಯಾಕೆಂದರೆ ಅಷ್ಟೊಂದು ಮೈಂಡ್ ಇದು ಅಪ್ಸೆಟ್ ಆಗಿದ್ದು ಅಂದರೆ ಕಾರಣ ಅವಳು ಹೆಣ್ಮಕ್ಳು ಪಾಪ ಅವ್ರ ಮನೇಲಿ 5 ಹೆಣ್ಮಕ್ಳಾಗಿ ಅವ್ರಮ್ಮಂಗೆ ಟಾರ್ಚರ್ ಕೊಟ್ಟಿದ್ದು ನೋಡಿ ಅವಳು ಮಾನಸಿಕವಾಗಿ ತುಂಬ ಕುಗ್ಬಿಟ್ಟಿದ್ಲು. ಇದು ಆ್ಯಕ್ಚುಲಿ ಎಲ್ಲ ಕಡೆ ಈಗ ಆಲ್ರೆಡಿ ಈಗಲೂ ಇದೆ, ನಡೀತಾ ಇದೆ, ಪ್ರೆಸೆಂಟ್ ನಡೀತಾ ಇದೆ. ನಾವು ಹೆಣ್ಮಕ್ಳಿಗಾಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದರೆ, ಮಗು ಆಗೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಪ್ಲ್ಯಾನಿಂಗ್ ಮಾಡಿ. ಪ್ಲ್ಯಾನ್ ಆದಮೇಲೆ ಅಟ್ಲೀಸ್ಟ್ ಮಗು ಕ್ಯಾರಿ ಆದಮೇಲೆ ಆ ಮಗು ಯಾವುದಾದ್ರೂ ಆಗಲಿ ನಾವು ಸಾಕ್ತೀವಿ ಅನ್ನೋ ಕಾಸು ಅಕ್ಸೆಪ್ಟ್ ಮಾಡಬೇಕು, ಮತ್ತು ಸಾಕ್ತೀವಿ ಅನ್ನೋ ಕೆಪಾಸಿಟಿನೂ ಇದ್ದೇ ಇರುತ್ತೆ ಅವ್ರಿಗೆ ಮಗು ಆದಮೇಲೆ. ಅದಾದಮೇಲೆ ಯಾಕೆ ಭ್ರೂಣ ಹತ್ಯೆ ಮಾಡಬೇಕು? ಅದು ಗಂಡಾಗಲಿ ಹೆಣ್ಣಾಗಲಿ ದಯವಿಟ್ಟು ಯಾರು ಭ್ರೂಣ ಹತ್ಯೆ ಮಾಡಬೇಡಿ. ಮೊದಲನೇದಾಗಿ ಒಂದು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ನೋಡೋ ಅಂಥದ್ದೇ ಫಿಲಮೇ. ಈಗ ಆಲ್ರೆಡಿ 6th ಸ್ಟ್ಯಾಂಡರ್ಡಿಂದ ಮೈಂಡ್ ಮೆಚೂರ್ಡ್ ಆಗಿರುತ್ತೆ ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಿ. ದಯವಿಟ್ಟು ಆ 6th ಸ್ಟ್ಯಾಂಡರ್ಡಿಂದ ಗಂಡು ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಪ್ರತಿಯೊಬ್ಬರೂ ವಯಸ್ಸಾಗಿರೋರು ಕೂಡ ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಬಂದು ಫಿಲಮ್ ನೋಡಿ. ದಯವಿಟ್ಟು ಇದನ್ನು ಮುಂದೆ ಭ್ರೂಣ ಹತ್ಯೆ ಮಾಡೋದನ್ನ ಖಂಡಿತವಾಗಿ ತಡೆಗಟ್ಟಲೇಬೇಕು.
kangaroo ಚಿತ್ರ ಒಂದು ಸದಾಭಿರುಚಿಯ ಕೌಟುಂಬಿಕ ಚಿತ್ರ. ಈಗಿನ ಸನ್ನಿವೇಶಕ್ಕೆ ತಕ್ಕಂತೆ ಏನು ನಡೀತಾ ಇದೆ ಭ್ರೂಣ ಹತ್ಯೆ ಅನ್ನೋ ಒಂದು ಥಾಟ್ ಮೇಲೆ ಸಿನಿಮಾನ ಚೆನ್ನಾಗಿ ಆರ್ ಎಳೆನ ಎಳ್ಕೊಂಡು ಬಹಳ ನೀಟಾಗಿ ಸಿನಿಮಾನ ತೆಗೆದಿದ್ದಾರೆ. ಕಿಶೋರ್ ಮೇಗ್ಲಮನೆಯವರು ಇದು ಮೊದಲನೇ ಸಿನಿಮಾ ಅನ್ನೋ ಮಟ್ಟಕ್ಕೇನಿಲ್ಲ, ಬಹಳ ಅದ್ಭುತವಾಗಿ ಚಲನಚಿತ್ರ ಬಂದಿದೆ. ಎಲ್ಲೂ ಕೂಡ ಒಂದು ಚೂರು ಕೂಡ 2.25 ಗಂಟೆ ಸಿನಿಮಾ ಯಾವುದೇ ರೀತಿ ಬೋರ್ ಆಗುವಂಥ ಸನ್ನಿವೇಶಗಳಿಲ್ಲ. ಅದರಲ್ಲೂ ಕೌಟುಂಬಿಕವಾಗಿ ಎಲ್ಲ ಹೆಂಗಳೆಯರು ಕೂಡ ಬಂದು ನೋಡೋವಂಥ ಸಿನಿಮಾ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ.
ಒಂದು ಒಳ್ಳೆ ಚಿತ್ರ, ದಯವಿಟ್ಟು ಎಲ್ಲರೂ ಬಂದು ನೋಡಿ. ಭ್ರೂಣ ಹತ್ಯೆನ ಮಾಡಬಾರ್ದು ಅನ್ನೋದು ಒಂದು ಮೆಸೇಜ್ ಇದೆ. ಆದ್ದರಿಂದ ಎಲ್ಲರೂ ಬಂದು ನೋಡಬೇಕು ಅಂತ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೋಸ್ಕರ ಅಂತಲೇ ಮಾಡಿರೋ ಈ ಚಿತ್ರ ಇದು. ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನಿಲ್ಲ, ಚಿಕ್ಕವರಿಂದ ದೊಡ್ಡೋರ್ವರೆಗೂ ವಯಸ್ಸಾದವ್ರವರೆಗೂ ಎಲ್ಲರೂ ಕೂತು ಫ್ಯಾಮಿಲಿ ಸಮೇತ ನೋಡಬೇಕಾದಂಥ ಚಿತ್ರ ಇದು. ಇದರಲ್ಲಿ ಹೆಣ್ಮಕ್ಳು ಅಂತ ಭೇದ ಭಾವ ಮಾಡಬಾರ್ದು. ಹೆಣ್ಮಗು ಆಗಲಿ ಗಂಡ್ಮಗು ಆಗಲಿ ಭ್ರೂಣ ಹತ್ಯೆ ಮಾಡೋದು ತಪ್ಪು. ಭ್ರೂಣ ಯಾವುದು ಅಂತ ಕಂಡುಹಿಡಿಯೋದು ಮೊದಲನೇ ತಪ್ಪು. ಅದಕ್ಕೆ ಸಹಾಯ ಮಾಡೋದು ಇದಕ್ಕಿಂತ ದೊಡ್ಡ ತಪ್ಪು. ಏನು ತಮ್ಮ ಮಗುನ ಈಗ ಬೆಳೆ ಏನು ಬೆಳೆದಿರ್ತೀವಿ ಅದನ್ನು ಚಿಕ್ಕ ಸಸಿ ಇದ್ದಾಗಲೇ ಹಾಳು ಮಾಡೋದು ಎಷ್ಟು ಅವರಿಗೆ, ಪರಿವಾರಕ್ಕೆ, ದೇಶಕ್ಕೆ ಎಷ್ಟು ಸಮಸ್ಯೆ ಆಗುತ್ತೋ ಹಾಗೆ ಭ್ರೂಣ ಹತ್ಯೆ ಮಾಡೋದು ಕೂಡ ಅಷ್ಟೇ ದೊಡ್ಡ ಮಹಾ ಪಾಪ ಅಂತ ಕೂಡ ಹೇಳ್ಬಹುದು.
ಅವರು ಯಾವ ಮಕ್ಕಳನ್ನ ಯಾವ ಮಗು ಅಂತಲೂ ಕೂಡ ಕಂಡುಹಿಡಿಬಾರ್ದು. ಹೆಣ್ಮಗು ಗಂಡು ಮಗು ಅಂತ ಭೇದ ಭಾವ ಮಾಡಿ ಕೂಡ ಮನೆಯಲ್ಲೂ ಕೂಡ ಕೀಳಾಗಿ ಹೆಣ್ಮಕ್ಳನ್ನ ನೋಡಬಾರ್ದು. ಮಕ್ಕಳು 5 ಮಕ್ಕಳಿರಲಿ, ಒಂದು ಮಗು ಇರಲಿ, 2 ಮಗು ಇರಲಿ, ಎಲ್ಲ ಹೆಣ್ಮಗುನೂ ತನ್ನ ತಾಯಿ ಸಮಾನನೇ ನೋಡಬೇಕು. ಹೆಣ್ಮಕ್ಳು ಭ್ರೂಣ ಹತ್ಯೆ ಮಾಡೋದ್ರ ಜೊತೆಗೆ ಅದು ಮಾಡಬಾರ್ದು ಅನ್ನೋದಷ್ಟೇ ಅಲ್ಲ, ಹೆಣ್ಮಕ್ಳು ಮುಂದೆ ತಾಯಂದ್ರನ್ನಾಗಲಿ ಇಷ್ಟು ಜನ ಹೆಣ್ಮಕ್ಳು ಅಂತ ಹುಟ್ಟಿದ್ರು ಅಂತ ಮನೆಯಲ್ಲಿ ಕೂಡ ಯಾರು ಅಪ್ಪಂದಿರಾಗಲಿ ಅಣ್ಣ ತಮ್ಮಂದಿರಾಗಲಿ ಯಾರೂ ಕೂಡ ಮಕ್ಕಳು ಮುಂದೆ ಅದನ್ನು ಹೀಯಾಳಿಸಿ ಮಾತಾಡಬಾರ್ದು. ನಾವು ಮಾಡೋದನ್ನೇ ಅಕ್ಕಪಕ್ಕ ಜನರು ಕೂಡ ಮಾಡಿ ಅದನ್ನು ಹಬ್ಬಿಸ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಇದನ್ನು ನೋಡಿ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಗೊತ್ತಿಲ್ಲದೆ ಇರುವಂಥ ಅವಿವೇಕಿಗಳಿಗೆ ತಿಳಿಸಿ ಹೇಳಬೇಕು ಅಂತ ಕೇಳ್ಕೊತೀನಿ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಗುಡ್ ಮೆಸೇಜ್ ಇದೆ ಮೂವಿಲಿ. ಭ್ರೂಣ ಹತ್ಯೆ ಬಗ್ಗೆ ಮತ್ತು ಹೆಣ್ಮಗು ಗಂಡ್ಮಗು ಅಂತ ಭೇದ ಭಾವ ಮಾಡೋದು ಬೇಡ. ಯಾಕಂದರೆ ಈಗಿನ ಇದರಲ್ಲಿ ಹೆಣ್ಮಗುನೇ ಸಿಗ್ತಾಯಿಲ್ಲ, ಅಂಥದ್ರಲ್ಲಿ ನಾವು ಇನ್ನೂ ಹೆಣ್ಮಗು ಅಂತ ಅಂದ್ಕೊಂಡು ಭ್ರೂಣ ಹತ್ಯೆ ಮಾಡ್ತಾಯಿದ್ರೆ ಮುಂದಿನ ಜನ್ರೇಷನ್ ಹೆಣ್ಣು ಅನ್ನೋದೇ ನಾವು ನೋಡೋಕ್ಕಾಗಲ್ಲ ಅನ್ನೋದು ಗುಡ್ ಮೆಸೇಜ್ ತೋರಿಸಿದ್ದಾರೆ ಸರ್.
ಹೆಣ್ಣಿಗಾಗಲಿ ಗಂಡಿಗಾಗಲಿ ಯಾವುದು ಸಮಾನತೆ ಇರಲಿ, ಆದರೆ ಹೆಣ್ಣು ಶಾನೆ ಇದನ್ನು ಮಾಡೋದು ಬೇಡ. ಗಂಡು ಹೆಣ್ಣೆಲ್ಲ ಚೆನ್ನಾಗಿರಲಿ. ಪಿಕ್ಚರ್ ಚೆನ್ನಾಗೈತೆ. ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಬಂದು ನೋಡೋ ಅಂಥದ್ದು ತುಂಬ ಚೆನ್ನಾಗೈತೆ.
ಇವತ್ತಿನ ದಿವಸ ಬಂದು ನಾವಿಲ್ಲಿ ಒಂದು ಫಿಲಮ್ ನೋಡಿದ್ವಿ, kangaroo ಫಿಲಮು ಚೆನ್ನಾಗೈತೆ. ಎಲ್ಲ ಸಮಿತಿ ಫ್ಯಾಮಿಲಿ ಸಮೇತವಾಗಿ ಬಂದು ಈ ಫಿಲಮ್ನೆಲ್ಲ ನೋಡಿ ಶೇರ್ ಮಾಡಬೇಕು. ಆದರೆ ಹೆಣ್ಮಕ್ಳಿಗೆ ಒಂದು ಪ್ರಥಮ ಒಂದು ಬಾರಿ ಕೊಡಲೇಬೇಕು. ಹೆಣ್ಮಕ್ಳನ್ನ ಅಬಾರ್ಷನ್ ಮಾಡೋದಾಗಲಿ, ಗಂಡು ಹೆಣ್ಣು ಅಂತ ಭೇದ ಭಾವ ನೋಡಬಾರ್ದು. ಗಂಡು ಮಕ್ಳಿಗಿನ್ನ ಹೆಣ್ಮಕ್ಳೇ ಮುಂದೆ ಇದ್ದಾರೆ ಇವಾಗ. ಅದಕ್ಕೋಸ್ಕರವಾಗಿ ಹೆಣ್ಮಕ್ಳಿಗೆ ಒಂದು ಸ್ಥಾನ ಕೊಡಲೇಬೇಕು. ಹ್ಞೂ.
ಇವತ್ತು ಈ ಒಂದು ಸಿನಿಮಾವನ್ನು ನೋಡಲು ಬಂದಿದ್ದೆ, ತುಂಬ ಸಂತೋಷ ಆಯಿತು. ಆದರೆ ಒಂದು ನನ್ನ ಮನಸ್ಸಿನ ಭಾವನೆ ಏನನ್ನು ಹೇಳುತ್ತೆ ಅಂದರೆ, ಇಲ್ಲಿಗೆ ಈ ಒಂದು ಸಿನಿಮಾ ನೋಡೋಕ್ಕೆ ಬಂದಿರೋರೆಲ್ಲರೂ ಹೆಣ್ಮಕ್ಳೇ. ಯಾಕೆ ಗಂಡು ಮಕ್ಕಳು ನೋಡಬಾರ್ದು? ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ನೋಡಬೇಕು. ಯಾಕೆಂದರೆ ಈ ಒಂದು ಸಿನಿಮಾ ಭ್ರೂಣ ಹತ್ಯೆ ಬಗ್ಗೆ ಕಿಶೋರ್ ಮೇಗಲಮನೆಯವರು ತುಂಬ ಅರ್ಥಗರ್ಭಿತವಾಗಿ ಒಂದು ಚಿತ್ರವನ್ನು ಕನ್ನಡ ಪ್ರೇಕ್ಷಕರಿಗೆ ಕೊಟ್ಟಿದ್ದಾರೆ. ಆ ಒಂದು ಚಿತ್ರವನ್ನು ಗಂಡಸರು ಹೆಂಗಸರು ಕುಟುಂಬ ಸಮೇತವಾಗಿ ಬಂದು ನೋಡಿ ಇವರು ಏನು ಹೇಳಿದ್ದಾರೆ, ಭ್ರೂಣ ಹತ್ಯೆನ ನಿಲ್ಲಿಸಿ ಅಂತ ಹೇಳಿದಾರಲ್ಲ, ಇದನ್ನ ಗಂಡಸರು ಮಾಡಬೇಕು, ಹೆಂಗಸರು ಪರಸ್ಪರ ಇಬ್ಬರು ಒಪ್ಪಿಗೆ ಪಡೆದು ಇದು ಸರಿನಾ ತಪ್ಪ ಅಂತ ತಿಳ್ಕೊಬೇಕು. ಇದು ಭ್ರೂಣ ಹತ್ಯೆ ನಿಷೇಧ, ಕಾನೂನು ಬಾಹಿರ, ಮಾಡಬಾರ್ದು ಅನ್ನೋ ಒಂದು ಚಿತ್ರವನ್ನ ಕಿಶೋರ್ ಮೇಗಲಮನೆಯವರು, ನಾಯಕ ನಟ adithya ಅವರು, ರಂಜನಿಯವರು, ಶಿವಮಣಿಯವರು ಹಾಗೂ ಕರಿಸುಬ್ಬು ಅವರು ತುಂಬ ಅತ್ಯುತ್ತಮವಾಗಿ ಮನೋಜ್ಞವಾಗಿ ಅಭಿನಯ ನೀಡಿದ್ದಾರೆ. ಈ ಒಂದು ಸಿನಿಮಾದ ಕಥೆನೂ ಅಷ್ಟೇ ತುಂಬ Thriller, suspense, horror with sentiment. ಚಿತ್ರದ ಕೊನೆಯಲ್ಲಿ ಒಂದು ಸಾಧು ಕೋಕಿಲಾರವರ ಒಂದು ಹಾಡು ಬರುತ್ತೆ, ತಾಯಿ ಬಗ್ಗೆ, ತಾಯಿ ಮಗು ಬಗ್ಗೆ ತುಂಬಾ ಅರ್ಥಗರ್ಭಿತವಾಗಿದೆ. ಇತ್ತೀಚಿನಲ್ಲಿ ಬರೋ ಸಿನಿಮಾಗಳಲ್ಲಿ ಹೇಳ್ಬೇಕಂದ್ರೆ ಇಂಥ ಒಂದು ಸಿನಿಮಾ ಖಂಡಿತ ಇಲ್ಲ ಅಂತ ಹೇಳಬೇಕು. ಇದೊಂದು ಸಮಾಜಕ್ಕೆ ಮೆಸೇಜ್ ಕೊಡೋ ಚಿತ್ರ. ಈ ಒಂದು ಚಿತ್ರವನ್ನ ಎಲ್ಲರೂ ನೋಡಬೇಕು, ಕುಟುಂಬ ಸಮೇತವಾಗಿ ಎಲ್ಲರೂ ಬಂದು ನೋಡಿ ಈ ಒಂದು ಸಂದೇಶವನ್ನ ತಾವುಗಳೆಲ್ಲರೂ ಅನುಸರಿಸಬೇಕು ಅಂತ ಕೇಳ್ಕೊಂತಿದ್ದೀನಿ. ನೀವು ನಿಮ್ಮ ಮನೆಯವರಿಗೆ, ಅಕ್ಕಪಕ್ಕದವ್ರಿಗೆ ಎಲ್ರಿಗೂ ಹೇಳಿ ಈ ಒಂದು ಸಿನಿಮಾವನ್ನ ನೋಡೋದಕ್ಕೆ ಹೇಳಿ. ಈ ಒಂದು ಸಿನಿಮಾವನ್ನು ತೆಗೆದಂತಹ ನಿರ್ಮಾಪಕರು ಅವರ ದುಡ್ಡು ಬಂದು ಲಾಭ ಬಂದು ಕೊನೆಗೆ ಇನ್ನೂ ಹತ್ತಾರು ಸಿನಿಮಾಗಳನ್ನ ತಯಾರು ಮಾಡ್ಬೇಕಿಂತ ಒಂದು ಸಮಾಜಕ್ಕೆ ಶಿಕ್ಷಣ ನೀಡುವಂಥದ್ದು, ಸಂದೇಶ ನೀಡುವಂಥ ಹತ್ತಾರು ಸಿನಿಮಾಗಳನ್ನ ತೆಗಿಬೇಕು. ಅದಕ್ಕೆ ಪ್ರೇಕ್ಷಕ ಮಹಾಶಯರು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತಿದ್ದೀನಿ.
ಈ kangaroo ಸಿನಿಮಾದ ಮುಖಾಂತರವಾಗಿ ಹೆಣ್ಣು ಭ್ರೂಣ ಹತ್ಯೆ ಮಾಡುವುದನ್ನು ತಪ್ಪಿಸ್ಬೇಕು ಅನ್ನೋಂಥ ಒಂದು ವಿಶೇಷವಾದಂತಹ ಸಂದೇಶವನ್ನು ತಿಳಿದುಕೊಂಡ್ವಿ. ಹೆಣ್ಣು ಸೃಷ್ಟಿಯ ಮೂಲ, ಹೆಣ್ಣು ದೇವತೆ, ಹೆಣ್ಣು ಪ್ರತಿಯೊಂದಕ್ಕೂ ಸಹ ಆಧಾರವಾಗಿರ್ತಾಳೆ ಅನ್ನೋದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದಂಥ ವಿಚಾರ. ಹೆಣ್ಣಿಲ್ಲದೆ ಏನೂ ಇಲ್ಲ, ಇವತ್ತು ಹೆಣ್ಣಿಂದಲೇ ಎಲ್ಲ. ಹಾಗಾಗಿ ಯಾರೂ ಕೂಡ ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡಬಾರ್ದು. ಅದ್ರ ಮುಖಾಂತರವಾಗಿ ಹೆಣ್ಣಾಗಲಿ ಗಂಡಾಗಲಿ ಸಮಾನ ದೃಷ್ಟಿಯಲ್ಲಿ ನೋಡಬೇಕು. ಪ್ರತಿಯೊಂದು ಹಂತದಲ್ಲೂ ಹೆಣ್ಣಿಗೆ ಸಪೋರ್ಟ್ ಮಾಡಬೇಕು. ಈ ಒಂದು ಉದ್ದೇಶದಿಂದವಾಗಿ ಏನು ನಾವು ಹೌದು, ತಾಯಿಯಾಗಿ ಹೆಣ್ಣು ಬೇಕು, ಮಡದಿಯಾಗಿ ಹೆಣ್ಣು ಬೇಕು, ಆದರೆ ಮಗಳಾಗಿ ಮಾತ್ರ ಬೇಡ ಅಂತಕ್ಕಂಥ ಒಂದು ವಿಚಾರವನ್ನು ತಲೆಯಿಂದ ಮೊದಲು ತೆಗೆದಾಕಬೇಕು. ದಯವಿಟ್ಟು ಎಲ್ರಿಗೂ ನಾನು ಈ ಮೂಲಕ ಹೇಳ್ಕೊಳ್ಳೋದೇನಪ್ಪ ಅಂತಂದರೆ, ಈ ಒಂದು ಸಿನಿಮಾನ ಎಲ್ಲರೂ ಕೂಡ ನೋಡಿ ಅದರಿಂದ ಬರ್ತಕ್ಕಂಥ ಒಂದು ಮೆಸೇಜನ್ನು ತಿಳ್ಕೊಳ್ಳಿ. ಹಾಗೂ ಮತ್ತು ಯಾವುದೇ ಕಾರಣಕ್ಕೂ ಕೂಡ ಹೆಣ್ಣಾಗಲಿ ಗಂಡಾಗಲಿ ನಮಗೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಒಂದು ಸಮಾಜನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ಈ ಮೂಲಕ ಮಾತಾಡೋದಕ್ಕೆ ಇಷ್ಟಪಡ್ತೀನಿ.